ನೋಡಿ, ಇದು ತಾರ್ ರೋಡ್ ಲ್ಯಾಂಡು, ಎರಡು ಎಕರೆ ಎಂಟು ಕುಂಟೆ. ನೋಡಿ, ಇದು ಬಸ್ ಹೋಗೋ ರೋಡು. ಮಳವಳ್ಳಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಬಸ್ ಹೋಗುವಂಥ ರಸ್ತೆ, ಡಾಂಬರ್ ರೋಡು. ಇದು ಎರಡು ಎಕರೆ ಎಂಟೂವರೆ ಕುಂಟೆ ಬರುತ್ತೆ. ನೋಡಿ, ಎಂಟ್ರೆನ್ಸು, ಎಂಟ್ರೆನ್ಸಿಂದನೂ ಅಡಿಕೆ ಹಾಕಿದ್ದಾರೆ. ಸಾವಿರದ ನೂರ ತೆಂಗು ಇದೆ, ಸಾವಿರದ ನೂರು ಅಡಿಕೆ ಇದೆ, ಒಂದು ನೂರೈವತ್ತು ತೆಂಗಿದೆ, ಸಿಲ್ವರ್ ಇದೆ, ಹಣ್ಣಿನ ಗಿಡಗಳಿದೆ, ಎರಡು ಬೋರ್ ಇದೆ, ಕೆಂಪು ಮಣ್ಣು. ನೋಡಿ, ಬಾಳೆ ಹಾಕಿದ್ದಾರೆ, ಸೂಪರ್ ಆಗಿದೆ ತೋಟ. ನೋಡಿ, ಇಲ್ಲಿ ಸೀಬೆ ಸೈಡಲ್ಲೆಲ್ಲ ಸಿಲ್ವರ್ ಹಾಕಿದ್ದಾರೆ, ಅದರ ಪಕ್ಕ ಅಡಿಕೆ ಹಾಕಿದ್ದಾರೆ, ಸುತ್ತ ಪಿಂಚಿನ ಮಾಡಿದ್ದಾರೆ. ಎರಡು ಬೋರಲ್ಲೂ ನೀರು ಚೆನ್ನಾಗಿದೆ. ಬಾಳೆ ಕಟಾವು ಬಂದಿದೆ. ತೋಟ ಮಾತ್ರ ಸೂಪರ್ ಆಗಿದೆ. ಬೇಕು ಅಂದರೆ ಇಲ್ಲಿ ಮನೆ ಮಾಡಿಕೊಂಡ್ರೆ ಫಾರ್ಮ್ ಹೌಸ್ ಸೂಪರ್ ಆಗಿದೆ. ಮನೆಗೆ ಅಂತಲೇ ಪ್ಲೇಸ್ ಖಾಲಿ ಬಿಟ್ಟಿದ್ದಾರೆ. ಟೋಟಲ್ ಬಂದು ಎರಡು ಎಕರೆ ಎಂಟೂವರೆ ಕುಂಟೆ. ಸುತ್ತ ಹದ್ಬಸ್ತಾಗಿ ಸರ್ವೆ ಆಗಿ ಪಿಂಚಿನ್ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ರೆಡಿ ಇದೆ, ಕ್ಲಿಯರ್ ಟೈಟಲ್ಲು.